ಹಲೋ ಗೈಸ್, ಹೆಸರುಕಾಳು ಬಸ್ಸಾರು ಮಾಡೋದು ಹೆಂಗೆ ಅಂತ ನೋಡ್ಕೊಂಬರೋಣ. ಸೊ ಇವಾಗ ನಾನು ಕುಕ್ಕರಿಗೆ ಹೆಸರು ಕಾಳು ಹಾಕಿದ್ದೀನಿ, ಹಂಗೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಒಂದು ತ್ರೀ ಫೋರ್ ವಿಸಿಲ್ ಕೊಡಿಸ್ಕೋಬೇಕು. ಇಷ್ಟು ಸ್ವಲ್ಪ ಬೆಂದರೆ ಸಾಕಾಗ್ಬಿಡುತ್ತೆ ನೋಡಿ, ಇಷ್ಟು ಬೆಂದರೆ ಸಾಕಾಗ್ಬಿಡುತ್ತೆ. ಸೊ ಇವಾಗ ನಾವು ಸಾಂಬಾರಿಗೆ ಏನೆಲ್ಲ ಬೇಕು ಅಂತ ಸ್ವಲ್ಪ ನೋಡ್ಕೊಂಬರೋಣ. ಒಂದು ಬಾಣಲಿಗೆ ಆಯಿಲ್ ಹಾಕಿದ್ದೀನಿ, ಆಮೇಲೆ ಆನಿಯನ್ ಹಾಕಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ ಹಾಕ್ಬಿಡಿ. ಆಮೇಲೆ ಸ್ವಲ್ಪ ಮೆಂತೆ, ಸ್ವಲ್ಪ ಉದ್ದಿನಬೇಳೆ, ಹಂಗೆ ಟೊಮೆಟೊ, ಒಂದು ಟೊಮೆಟೊ ನಾನು ಹಾಕಿದ್ದೀನಿ. ಆಮೇಲೆ ಕೊಬ್ಬರಿ ಇದೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಸ್ವಲ್ಪ ಕಲ್ಲರ್ ಬರಲಿ ಅಂತ ನಾನು ಒಂದು ಬ್ಯಾಡಿಗೆ ಮೆಣಸು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ನಾನು ಬೇಯಿಸ್ಕೊಂಡಿರೋ ಹೆಸ್ರುಕಾಳಿದೆ, ಅದನ್ನು ಒಂದು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ಸೊ ಆಮೇಲೆ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿ ಆದಮೇಲೆ ಕರಿ ಲೀವ್ಸ್ ಹಾಕಬೇಕು. ಆಮೇಲೆ ಜೀರಿಗೆ, ಆಮೇಲೆ ಧನಿಯಾ ಪೌಡರು ಅದೆಲ್ಲ ಹಾಕಿ ಹಾಕಾದ್ಮೇಲೆ ಮಿಕ್ಸಿಲಿ ರುಬ್ಕೋಬೇಕು. ಸ್ವಲ್ಪ ವಾಟರ್ ಆ್ಯಡ್ ಮಾಡಿಬಿಟ್ಟು ನೋಡಿ, ಇವಾಗ ಇಷ್ಟು ರುಬ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ಇಷ್ಟು ರುಬ್ಕೊಂಡಿದ್ದೀನಿ. ಸೊ ಇವಾಗ ನಾನು ಹೆಸ್ರು ಕಾಳು ಕುಕ್ಕರಿಗೆ ಹಾಕಿದ್ನಲ್ಲ, ಅದರಲ್ಲಿರೋ ಸ್ವಲ್ಪ ನೀರು, ಅದರಿಂದಾಗಿ ಬಸ್ಸಾರು ಇವಾಗ ಮಾಡ್ಕೋಬೇಕು ಫಸ್ಟು. ಅಷ್ಟರೊಳಗಡೆ ನಾವು ಇವಾಗ ಹೆಸ್ರು ಕಾಳು ಇದೆಯಲ್ಲ, ಬೆಂದಿರೋ ಹೆಸ್ರು ಕಾಳು, ಅದರಿಂದ ಸ್ವಲ್ಪ ಪಲ್ಯ ಮಾಡ್ಕೋಬೇಕು. ಅದಕ್ಕೆ ಬೇಕಾಗಿರೋದು ನೋಡಿ, ಈಗ ಸಾಸಿವೆ ಹಾಕಿದ್ದೀನಿ, ಆಯಿಲು ಆಯಿಲ್ ಆದಷ್ಟು ಸ್ವಲ್ಪ ಕಡಿಮೆ ಯೂಸ್ ಮಾಡಿದ್ರೆ ನಮ್ಮ ಹೆಲ್ತಿಗೂ ಚೆನ್ನಾಗಿರುತ್ತೆ ಅಲ್ವಾ. ಸೊ ಇವಾಗ ಕಡಲೆಬೇಳೆ, ಒಗ್ಗರಣೆಗೆಲ್ಲ ಏನು ಬೇಕು ಅದೆಲ್ಲ ಹಾಕೋತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಏನಕ್ಕೆ ಹಾಕೋಬೇಕಂದ್ರೆ ಸ್ವಲ್ಪ ಬಾಯಿಗೆ ಸಿಗುತ್ತೆ, ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತೆಲ್ಲ ನಾನು ಹಾಕ್ತಾಯಿದ್ದೀನಿ. ಆನಿಯನ್, ಕರಿ ಲೀವ್ಸ್, ಬಟ್ ನಾನು ಆನಿಯನ್ ತುಂಬಾ ಕಡಿಮೆ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದನ್ನ ಕೊಯ್ಬೇಕಾದ್ರೆ ಏನು ಕಣ್ಣೆಲ್ಲ ಉರಿ ಬರುತ್ತಲ್ಲ, ಅದಕ್ಕೆ ನಾನು ಆನಿ ಆನಿಯನ್ನು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಆಮೇಲೆ ಬೇಯಿಸ್ಕೊಂಡಿರೋ ಹೆಸ್ರು ಕಾಳು ಹಾಕಿ ರುಚಿ ಕೊಬ್ಬರಿ ಹಾಕ್ತೀನಿ. ಕೊಬ್ಬರಿ ತುರಿದಿರೋ ಕೊಬ್ಬರಿ ಅಂದರೆ ರುಚಿ ಬರುತ್ತಲ್ಲ, ಸೊ ಅದಕ್ಕೋಸ್ಕರ ಕೊಬ್ಬರಿ ಹಾಕ್ತಾಯಿದ್ದೀನಿ. ಹಂಗೆ ರುಬ್ಕೊಂಡಿರೋದು ಅವಾಗ ಆವಾಗಲೇ ರುಬ್ಕೊಂಡಿದ್ದಲ್ಲ, ಅದರಿಂದ ಸ್ವಲ್ಪ ಟೇಸ್ಟಿಗೋಸ್ಕರ ತೆಗೆದು ಅದಕ್ಕೆ ಹಾಕ್ತಾಯಿದ್ದೀನಿ ರುಬ್ಕೊಂಡಿರೋ ಏನೋ ಸಾಂಬಾರು ಪುಡಿ. ಇವಾಗ ಬಸ್ಸಾರು ಮಾಡೋದು ಅದೇ ಎತ್ಕೊಂಡಿರೋ ಹೆಸ್ರು ಕಾಳು ನೀರು, ಆಮೇಲೆ ರುಬ್ಕೊಂಡಿರೋದು ಸಾಂಬಾರು, ಅದೆರಡು ಹಾಕ್ಬಿಟ್ಟು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಆ್ಯಡ್ ಮಾಡಿ ಆ್ಯಡ್ ಮಾಡಿ ರುಚಿಗೆ ತಕ್ಕಂತೆ ಉಪ್ಪು ಹಾಕಿ ಬೇಯೋಕ್ಕಿಟ್ಟು ಆಮೇಲೆ ಸ್ಟವ್ನ ಆಫ್ ಮಾಡಬೇಕು.
ಚೆನ್ನಾಗಾಗುತ್ತೆ ಮಾತ್ರ, ಟೇಸ್ಟ್ ಮಾತ್ರ. ಸ್ವಲ್ಪ ಖಾರ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ನೋಡಿ. ಇದು ಅನ್ನಕ್ಕೆ ಮುದ್ದೆಗೆ ಎಲ್ಲ ಚೆನ್ನಾಗಿ ಬರುತ್ತೆ. ಓಕೆ, ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆಯಿತು. Okay, see you, bye.